ಅಪರೂಪ ದರ್ಶನ ಸುಪವಿತ್ರ ಮೂರುತಿ. ಆ ಆ ಆ ಆ ಅಪರೂಪ ದರ್ಶನ ಸುಪವಿತ್ರ ಮೂರುತಿ, ಕೃಪೆ ತೋರಿ ಬಂದೆಯ ಹರಿಯೇ, ಕೃಪೆ ತೋರಿ ಬಂದೆಯ ಹರಿಯೇ. ಕಪಟ ನಾಟಕ ಎನಗುಪದೇಶ ಏನಿದೆ, ಕಪಟ ನಾಟಕ ಎನಗುಪದೇಶ ಏನಿದೆ, ದ್ವಿಪರಾಜು ವರದ ಪೇಳೆನಲುದು. ಅಪರೂಪ ದರ್ಶನ ಸುಪವಿತ್ರ ಮೂರುತಿ, ಕೃಪೆ ತೋರಿ ಬಂದೆಯ ಹರಿಯೇ, ಕೃಪೆ ತೋರಿ ಬಂದೆಯ ಹರಿಯೇ. ಆ ಹರಿಯೇ.
ಓ ಭಾವಯ್ಯ, ಮೊದಲಾಗಿ ನಮಸ್ಕಾರಗಳು.
ಪ್ರತಿ ನಮಸ್ಕಾರಗಳು.
ಅಪೂರ್ವವಾದಂತಹ ದರ್ಶನ.
ಹಾ,
ಕೆಲವೊಮ್ಮೆ ಅಪರೂಪ ಅಂತ ಹೇಳುವುದುಂಟು. ಯಾಕೆ?
ಯಾಕೆ
ರೂಪವು ಕೆಟ್ಟು ಹೋಗಿದ್ರೆ ಅಪರೂಪವಾಗ್ತದಂತೆ. ಹಾಗಿದೆ ರೂಪ ಕೆಟ್ಟು ಹೋಗ್ಲಿಲ್ಲ, ಸ್ವಲ್ಪ ಭಾವನ ಭಾವ ಕೆಟ್ಟು ಹೋಗಿದ ಅಂತ.
ರೂಪ ಕೆಟ್ಟು ಹೋಗ್ಲಿಲ್ಲ? ಸ್ವಲ್ಪ ಸಿಟ್ಟು ಬಂದಿದೆ ಮಾತ್ರ.
ಸಿಟ್ಟು ಬಂದದ್ದು ಮಾತ್ರ ಅಲ್ಲ ನನಗೆ ಕಾಣಿಸ್ತಾ ಇರುವುದು, ಮುಖದಲ್ಲಿ ಏನೋ ಗೊಂದಲ, ಏನೋ ಒಂದು ನಿರಾಸೆ.
ಮತ್ತೆ ಹಾ
ಒಟ್ಟಿನಲ್ಲಿ ಅಪರೂಪವಾದಂತಹ ನಿನ್ನ ದರ್ಶನ ನನಗೆ ಈಗ ಸಿದ್ಧಿಯಾಗಿದೆ.
ಹಾ
ಹೇಳ್ತಾರಲ್ಲ ನಿನ್ನನ್ನು ಜಗತ್ತಿನಲ್ಲಿ ಕಪಟ ನಾಟಕ ಸೂತ್ರಧಾರಿ ಅಂತ.
ಹ್ಮ್ ಹಾ
ನೀನು ಅಭಿಜ್ಞನೇ ಸರಿ. ಯಾಕೆ? ವಿಶೇಷವಾದಂತಹ ಜ್ಞಾನ, ಹೆಚ್ಚಿನವಾದಂತಹ ಜ್ಞಾನವನ್ನು ಹೊಂದಿದವನು.
ಹಾ
ಹಾಗಿರುವಾಗ ಲೋಕದಲ್ಲಿ ಎಲ್ಲವನ್ನೂ ಕೂಡ ತಿಳಿಯಬಲ್ಲಂತಹ ನೀನು ಈ ಹೊತ್ತಿನಲ್ಲಿ ನನಗೇನೋ ಹೇಳುವುದಕ್ಕಾಗಿ ಬಂದಂತಿದೆ.
ಹಾ
ಅಲ್ಲದೆ ಹೋದಲ್ಲಿ ನಿನ್ನವರನ್ನು ಕಳುಹಿಕೊಡ್ಬೋದಿತ್ತಲ್ಲ, ಗರುಡನನ್ನು ಕಳು ಕಳುಹಿಕೊಡ್ಬೋದಿತ್ತಲ್ಲ.
ಹಾ ಹಾ
ಅದೇನನ್ನೂ ಮಾಡದೆ ನೇರವಾಗಿ ನನ್ನ ಕೈಲಾಸ ಶಿಖರವನ್ನು ಏರಿದ್ದೀ ಅಂದ ಮಾತ್ರದಲ್ಲಿ ಏನೋ ಒಂದು ವಿಶೇಷತೆ ನನಗೆ ಕಾಣ್ತಾ ಇದೆ.
ಹಾ
ಭಾವಯ್ಯ, ನಿನ್ನ ಭಾವವೇನು ಕೇಳಬಹುದೇ?
ಓ ಶಶಿಧರ,
ಕಂದುಗೊರಳನೆ ಲಾಲಿಸೆ ನುಡಿಯ, ಕಂದುಗೊರಳನೆ ಲಾಲಿಸೆ ನುಡಿಯ, ಆ ಆ ಆ ಕಂದು ಕೊರಳನೆ ಲಾಲಿಸಿ ನುಡಿಯ, ಗೌರಿ ಮನೋಗರ ಇಂದೂಧರಾನಿ ತಿಳಿಯದಾಗಿಗೆಯ. ಗೌರಿ ಮನೋಗರ ಇಂದೂಧರನಿ ತಿಳಿಯದಾಗಿಗೆಯ. ಮಂದಮತಿ ಸ್ಥಿತಿ ಜಾತನಾಗಿಗ ಅಂಧಕಗೆ ವರವಿತು ತ್ರಿದಶರ ವೃಂದವನು ಗೆಲುವಂತೆ ಗೈದನಿಂದೆಂತೋ ತಿಂದಿರುನ ಕೇಳುವೆಯ. ಕಂದು ಕೊರಳನೆ ಲಾಲಿಸಿ ನುಡಿಯ ಲಾಲಿಸೋ.
ಓ ಕಂದುಗೊರಳ, ಸಮುದ್ರ ಮಥನ ಕಾಲದಲ್ಲಿ ಉಂಟಾದಂತಹ ಆ ಕಾಲಕೂಟ ವಿಷವನ್ನು ಭುಂಜಿಸಿ ನೀನು ಕಂದುಗೊರಳ ಅಥವಾ ನೀಲಕಂಠ ಎಂಬಂತಹ ಹೆಸರಿಗೆ ಪಾತ್ರನಾದವನು.
ನರಹರ. ಹ. ಹ್ಮ್ ಹ್ಮ್ ವಿಷಕಂಠ ಅಂತಲೂ ಹೇಳ್ತಾರೆ.
ಹೌದು, ಕಂಠದಲ್ಲಿ ವಿಷ ಉಂಟು ಅಂತ ನಿನ್ನ ಸೃಷ್ಟಿಯಲ್ಲೂ ವಿಷ ಆಯ್ತಾ ಅಂತ ಪ್ರಶ್ನೆ.
ಹ್ಮ್ ಅಷ್ಟೇ. ಯಾಕೆ?
ಹಾಗೆ ನೋಡಿದ್ರೆ ನೀನು ಇಂದುಧರನೂ ಹೌದು, ಶಶಿಧರನೂ ಹೌದು.
ಗಂಗಾಧರನು ನಾನೇ, ಜಟಾಧರನೂ ನಾನೇ.
ಹೌದು, ಆದರೆ ಲಯಕಂಠನಾದಂತಹ ನೀನು ಮಾಡಿದ ಒಂದು ಸೃಷ್ಟಿಯಲ್ಲಿ ಸಾತ್ವಿಕತೆಯ ಒಂದು ಅಂಶ ಕೂಡ ಇಲ್ಲದಾಗಿ ಹೋಯಿತಲ್ಲ ಎನ್ನುವುದು ಗೊಂದಲ.
ಹ್ಮ್ ಹ. ಹ್ಮ್ ಹ. ಯಾಕಪ್ಪ?
ಯಾಕೆ ಹೀಗೆ ಹೇಳಿದೆ?
ಹ್ಮ್
ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ಕೇಳುವುದು.
ಅಲ್ಲ, ಗೊತ್ತಿಲ್ಲ ಅಂತಲ್ಲ, ನಾನೇ ಹೇಳಿದ್ರೆ ಮತ್ತೆ ನಿನಗೆ ಅವಕಾಶ ಬೇಡ.
ಹಾ, ಅದು ಹೌದು.
ಹ್ಮ್
ಆದರೆ ಒಂದು ವಿಷಯ, ನಿನ್ನ ಮಗನಾದಂತಹ ಅಂಧಕಾಸುರ, ತಪ್ಪು ತಿಳಿಬೇಡ.
ಏನು? ಹ. ಯಾಕೆ?
ಸಾಧಾರಣವಾಗಿ ಭೂಲೋಕದಲ್ಲಿ ಒಂದು ಪರಿಪಾಠ ಉಂಟು.
ಹೇಗೆ?
ಮಕ್ಕಳು ಏನೇ ತುಂಟಾಟ ಮಾಡಿ, ಏನೇ ಕೆಟ್ಟ ಕೆಲಸ ಮಾಡಿ, ಆಟ ಆಡುವ ಭರದಲ್ಲಿ ಪಕ್ಕದ ಮನೆಯವನ ಕಿಟಕಿಯನ್ನು ಒಡೆದು ಮುರಿದರೂ ಕೂಡ ಆ ಪಕ್ಕದ ಮನೆಯವರು ಬಂದು ದೂರು ಕೊಡುವುದಪ್ಪನಲ್ಲಿ, ನಿನ್ನ ಮಗ ಹಾಗೆ ಮಾಡಿದ ಹೀಗೆ ಮಾಡಿದ.
ಹ. ಹ್ಮ್ ಹ್ಮ್ ಹ.
ನನಗೂ ಆ ಪರಿಸ್ಥಿತಿ ಬರ್ತದಂತ ನಾನು ಇದುವರೆಗೆ ಎಣಿಸಿದ್ದಿಲ್ಲ.
ಹೆತ್ತ ಮನೆಗೆ ಹೆತ್ತ ಮಕ್ಕಳ ಅಪ್ಪನ ಅಪ್ಪ ತಂದೆ ತಾಯಿಯಂದಿರಿಗೆ ಹೆಗ್ಗಣವೂ ಮುದ್ದು.
ಹೌದು,
ಹಾಗಾಗಿ ಅವರ ಮಕ್ಕಳನ್ನೇ ಪ್ರತಿಪಾದಿಸ್ತಾರೆ.
ನಿನಗೆ ನೀನು ಹೆತ್ತಂತಹ ಆ ಹೆಗ್ಗಣವೇ ಮುದ್ದಾಯಿತು. ಅದಕ್ಕಾಗಿಯೇ ಆ ಅಂಧಕಾಸುರನಿಗೆ ವರವಿತ್ತು ಅವನು ಈ ಪರಿಯಲ್ಲಿ ಮೆರೆಯುವ ಹಾಗೆ ಮಾಡಿದೆಯೋ ಅಂತ ಒಂದು ಪ್ರಶ್ನೆ.
ಹ್ಮ್ ಏನು ಮಾಡಿದ?
ಯಾಕೆ ಹೇಳಿದೆ?
ಹ್ಮ್
ಯಾಕೆಂದರೆ ಆ ಅಂಧಕಾಸುರ ಆ ಗೌರೀ ದೇವಿ ನಿನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಾಗ ಲೋಕದಲ್ಲಿ ಕವಿದ ಅಂಧಕಾರದಿಂದ ಹುಟ್ಟಿಕೊಂಡಂತಹ ಒಂದು ರಾಕ್ಷಸ.
ಹ ಹ ಹ್ಮ್
ಅದು ಮುಂದೊಂದು ದಿನ ತಪಸ್ಸನ್ನು ಮಾಡಿದಂತಹ ಸಂದರ್ಭದಲ್ಲಿ ಕೇಳಿದಂತಹ ವರವನ್ನು ಕೊಟ್ಟು ಕೊರೆದೆ.
ಹ್ಮ್ ಹ್ಮ್
ಅದರಿಂದಾಗಿ ಪ್ರಮತ್ತನಾದಂತಹ ಆ ಅಂಧಕಾಸುರ ತನ್ನದೇ ಆದ ರಾಕ್ಷಸ ಸಾಮ್ರಾಜ್ಯವೊಂದನ್ನು ಕಟ್ಟಿ ಮೆರೆದ.
ಹ ಹ್ಮ್ ಹ್ಮ್
ನಂತರದಲ್ಲಿ ದಾಯಭಾಗದ ಆ ನೆಪದಲ್ಲಿ ಸ್ವರ್ಗಲೋಕಕ್ಕೂ ದಾಳಿಯನ್ನು ಮಾಡಿದ.
ಹ್ಮ್ ಏನಾಯಿತು?
ನಾರದರು ಬಂದು ಹೇಳಿದ್ರಂತೆ ಸುರಪಾಲನಿಗೆ, ಅವನು ಬಹಳ ಶಕ್ತಿವಂತ ಇದ್ದಾನೆ, ಎಲ್ಲರ ಹಾಗೆ ಜೀರ್ಣಿಸುವುದಕ್ಕೆ ಸಾಧ್ಯವಾಗುವಂತಹ ಒಂದು ಜೀವಿ ಅದಲ್ಲ, ಒಂದು ರಾಕ್ಷಸ ಅದಲ್ಲ, ಆದ್ದರಿಂದ ಸಂಧಾನವನ್ನು ಮಾಡು, ಅವನಿಗೆ ಸ್ವರ್ಗಲೋಕದ ಅಧಿಕಾರವನ್ನು ಕೊಡು ಎನ್ನುವ ಹಾಗೆ
ಹ್ಮ್ ಹ್ಮ್ ಹ ಓಹೋ, ನಾರದರು ಹಾಗೆ ಹೇಳಿದ್ರೆ ಬೇರೆ ಪ್ರಸಂಗದಲ್ಲಿ ಅವರು ಹಾಗೆ ಹೇಳಿದ್ ನಾವು ಕೇಳಲಿಲ್ಲ.
ಹಾಗೆ ಹೇಳಿದ್ರಂತೆ. ಆ ಅವರು ಕೆಲವು ಸಲ ದುರ್ಬೋಧನೆ ಮಾಡುತ್ತಾರೆ. ಯಾಕೆ?
ಹ್ಮ್
ಲೋಕದಲ್ಲಿರುವಂತಹ ದುಷ್ಟರ ಅಳಿವಿಗೆ ಬೇಕಾಗಿ ಅವರು ಆ ರೀತಿಯಾಗಿ ಮಾಡ್ತಾರೆ.
ನಮ್ಮ ಸಂಕಲ್ಪವದು ಅಲ್ವೇ?
ಹೌದು, ಆದ್ದರಿಂದಲೇ ತ್ರಿಮೂರ್ತಿಗಳಿಗೆ ಪ್ರಿಯನಾದವನವನು ಕಲಹಪ್ರಿಯ.
ಹ್ಮ್ ಹ
ಈ ಬಾರಿ ಏನಾಯಿತು?
ಹ್ಮ್ ಹ್ಮ್ ಹ್ಮ್
ಸುರಪಾಲ ಅದನ್ನು ಒಪ್ಪಿ ಅವನನ್ನು ಕರ್ಕೊಂಡು ಬಂದು ಸ್ವರ್ಗಲೋಕದ ಎಲ್ಲಾ ಸುವಸ್ತುಗಳನ್ನು ಆತನಿಗೆ ನೀಡಿ ನೀನೇ ಇದಕ್ಕೆ ಅಧಿಕಾರಿಯಾಗಿರು ಎಂಬುದಾಗಿ ಹೇಳಿದನಂತೆ.
ಓಹೋ.
ನಿನ್ನ ಮಗನಿಗೆ ಅಷ್ಟಕ್ಕೆ ತೃಪ್ತಿಯಾಗುವಂತಹ ಒಂದು ಜಾಯಮಾನವೇ ಅಲ್ಲ ಎಂಬುದಾಗಿ ಅರ್ಥ ಆಯಿತು.
ಹ್ಮ್ ಹ್ಮ್ ಇನ್ನೇನು ಮಾಡಿದ?
ಯಾಕೆಂದರೆ ಅಷ್ಟು ಸಿಕ್ಕಿದ ಮೇಲೆ ಅವನು ಕೇಳಿದ್ದೇನೆ, ನಿನ್ನ ಮಡದಿಯಾದಂತಹ ಶಚಿಯನ್ನು ಈ ಸುವಸ್ತುಗಳಲ್ಲಿ ನೀನು ಸೇರ್ಪಡೆಗೊಳಿಸಲಿಲ್ಲ, ಅವಳನ್ನು ನನಗೆ ಕೊಡು ಎಂಬುದಾಗಿ ಕೇಳಿದನಂತೆ.
ಏನನ್ನು? ಓ ಹ್ಮ್ ಓಹೋ.
ಸಾಧಾರಣವಾಗಿ ಯಾರು ಬೇಕಾದರೂ ಮಾಡುವಂತಹ ಒಂದು ಕಾರ್ಯವನ್ನೇ ದೇವೇಂದ್ರ ಮಾಡಿದ.
ಹ್ಮ್ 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 ಹ ಹ
ಅಲ್ಲಿಗೆ ಸಂಧಾನವನ್ನು ಮುರಿದ, ಯುದ್ಧವಾಯಿತು, ಪರಿಣಾಮವಾಗಿ ಅವನಿಗೆ ಸೋಲಾಯಿತು. ಸೋತಾಗ ಅವ ಓಡಿ ಹೋದಾಗ ಆ ಶಚಿಯನ್ನು ಗೃಹ ಬಂಧನದಲ್ಲಿ ಇರಿಸಿ ಅವಳನ್ನು ಪೀಡಿಸುವಂತಹ ಕಾರ್ಯವನ್ನು ನಿನ್ನ ಮಗ ಮಾಡಿದ್ದಾನೆ.
ಹ್ಮ್ ಹ್ಮ್ ಛೇ ಛೇ.
ಒಟ್ಟಿನಲ್ಲಿ ಮಾಡಿದ್ದು ಒಂದ ಎರಡ, ಒಟ್ಟಿನಲ್ಲಿ ಮಾಡಿದ್ದೆಲ್ಲ ದುರ್ಬುದ್ಧಿಯೇ.
ಹ್ಮ್ ಹ್ಮ್
ಇದನ್ನು ಅರಿತಂತಹ ನಾನು ಅವನನ್ನು ಕಾಲ ಕಾಳಗದಲ್ಲಿ ಅರೆಕ್ಷಣ ಸೋಲಿಸಿ ಆ ಸಂದರ್ಭದಲ್ಲಿ ಶಚಿಯನ್ನಲ್ಲಿಂದ ಬಿಡಿಸಿ ತಂದು ಕೈಲಾಸದಲ್ಲಿ ಇಟ್ಟೆ.
ಹ್ಮ್ ಹ ಹ ಓಹೋ.
ನಿನ್ನ ಮಗ ಏನು ಅಪರಾಧ ಮಾಡಿದ್ದಾನೆ ಅದನ್ನು ಸರಿಯಾಗಿ ವಿಚಾರಿಸಿ ಕೊಡಬೇಕಾದಂತಹ ಶಿಕ್ಷೆಯನ್ನು ಕೊಡು.
ಅಮ್ಮೇ.
ಕಲಿಗೆ.
ಪರಿಗಣನೆ ತೊರೆದವರು ಭಯಂಕರನಾಗಿ.
ಸರಿಯೇ, ಅಂಧಕಾಸುರನು ಇಷ್ಟೆಲ್ಲ ಅವಾಂತರವನ್ನು ಮಾಡಿದನೆ.
ಹಾ
ಹಾಗಾದ್ರೆ ಆತನನ್ನು ಇಲ್ಲಿ ಸುಮ್ಮನೆ ಬಿಡುವುದಲ್ಲ.
ಹಾ
ಆತನ ವಿಚಾರವಾಗಿ ನಾನು ನೋಡಿಕೊಳ್ಳುತ್ತೇನೆ. ಈ ಶಚಿಗೆ ಬೇಕಾದಂತಹ ರಕ್ಷಣೆಯನ್ನು ನಾನು ಒದಗಿಸ್ತೇನೆ, ನಾನು ಒದಗಿಸ್ತೇನೆ.
ಹಾಗಾದ್ರೆ ನೀನೇ ನೋಡಿಕೊಳ್ತೀಯಲ್ಲ, ಹಾಗಾದ್ರೆ ನಾನು ಇಲ್ಲಿಂದ ಹೊರಡ್ತೇನೆ.
ಖಂಡಿತ ಖಂಡಿತ. ಶಚಿ ಇಲ್ಲಿದ್ದಾಳೆ ಎಂಬ ಮಾತ್ರಕ್ಕೆ ಆಕೆಯನ್ನು ಅರಸುತ್ತಾ ಬರುವಂತಹ ಅಂಧಕಾಸುರ ಇಲ್ಲಿಗೂ ಕೂಡ ಬರದೇ ಇರಲಾರಲ್ಲ.
ಹಾ.
ನೋಡುವ ನಿರೀಕ್ಷೆಯಲ್ಲಿರ್ತೇನೆ.